ಖುಷಿ ಆಗುತ್ತೆ ಅಂದರೆ ಮೊದಲನೇದಾಗಿ ನಮ್ಮ ತಂಡದ ಪ್ರಯತ್ನ ಈ ಒಂದು ಕಂಟೆಂಟ್ನ ಜನಕ್ಕೆ ತಲುಪಿಸೋದು ಆ ಕಂಟೆಂಟಂತಂದ್ರೆ ನಾವು ಕತೆ ಸ್ಟೇಜಿಂದ ಅಂದ್ಕೊಂಡು ಹೋಗ್ತೀವಲ್ಲ ಈ ಥರ ಸೀಕ್ವೆನ್ಸಿಂಗ್ ಇರುತ್ತೆ ರಿಯಾಕ್ಷನ್ ಇರಬಹುದು ಜನಕ್ಕೆ ಇಷ್ಟ ಆಗ್ಬೋದು ಅಂತ ಸೊ ನಮ್ಮ ಅನಿಸಿಕೆಗೆ ತಕ್ಕಂಗೆ ಅಥವಾ ಅನಿಸಿಕೆನ ಮೀರಿ ಅವರ ಅವರ ರೆಸ್ಪಾನ್ಸ್ ಆಗಲಿ ಆ ಸ್ಪಂದನೆ ಆಗಲಿ ತುಂಬ ತುಂಬ ಖುಷಿ ಕೊಡುತ್ತೆ ಆ್ಯಂಡ್ ಹೇಗೆ ಅಂದರೆ ಒಂದು ಇಂಟ್ರೊಡಕ್ಷನ್ಗೆ ಅವರು ಶಿಳ್ಳೆಯಿಂದ ಶುರು ಮಾಡೋದಾಗಲಿ ಒಂದಷ್ಟು ವರ್ಕಿ ವಿಟಿ ಲೈನರ್ಸ್ಗೆ ಅವರು ಕೇಕೆ ಹೊಡೆಯೋದಾಗಲಿ ಅಲ್ಲಿಂದ ಪಿನ್ ಡ್ರಾಪ್ ಸೈಲೆನ್ಸ್ ಆಗ್ತಾರೆ ಒಂದಷ್ಟು ಕಣ್ಣಲ್ಲಿ ನೀರು ಹಾಕ್ತಿದ್ದಾರೆ ಎಮೋಷ್ನಲ್ ಸೀಕ್ವೆನ್ಸ್ಗೆ ಆ ಇಂಟರ್ವೆಲ್ ಬ್ಯಾಂಗ್ವರೆಗೂ ಒಂದು ರೀತಿ ಇದ್ದರೆ ಇಂಟರ್ವಲ್ ಬ್ಯಾಂಗ್ ಆದ ನಂತರ ಜನರ ರಿಯಾಕ್ಷನ್ ಟೋಟಲ್ ಆಗಿ ಅವರು ಅಂದರೆ ಆ ಸಿನಿಮಾವೊಳಗೆ ಹೋಗ್ಬಿಡ್ತಾ ಇದ್ದಾರೆ ಆ್ಯಂಡ್ ಅವರು ಒಂದೊಂದು ಪಾಯಿಂಟ್ ಈ ಥರ ಮೆನ್ಷನ್ ಮಾಡಿ ನಮ್ಮ ಹತ್ರ ಮಾತಾಡಿದಾಗ ತುಂಬ ತುಂಬ ಖುಷಿಯಾಗುತ್ತೆ ಒಂದು ಸಾರ್ಥಕತೆ ಕೆಲವೊಬ್ರು ಹೇಳ್ತಾ ಇದ್ರು ಅಮೃತ ಆದಮೇಲೆ ಆದ್ಮೇಲೆ ಅದರದ್ದೊಂದು ಅನಿಸ್ತು ನಮ್ಗೆ ಗಂಡ ಹೆಂಡತಿ ನಡುವಿನ ಆ ರಿಲೇಶನ್ಶಿಪ್ ಸೊ ಅದೇ ಅನ್ಸುತ್ತೆ ತುಂಬಾ ಕನೆಕ್ಟ್ ಆಗಿರೋದು ಅದೇ ಅಮೃತಧಾರೆ ನಾನು ತುಂಬ ತುಂಬ ಇಷ್ಟಪಟ್ಟಂತಹ ಒಂದು ಸಿನಿಮಾ ಆ ಥರ ಅಂದರೆ ಫ್ಯಾಮಿಲಿ ಅಂಡ್ ಫ್ಯಾಮಿಲಿ ಎಮೋಷನ್ಸ್ ಅಂತ ಬಂದಾಗ ನಮಗೆ ಗಂಡ ಹೆಂಡತಿ ಅಂದರೆ ಇದು ಪ್ರೀತಿ ಮಾಡಿದ್ರು ಇಷ್ಟಪಟ್ಟರು ಅನ್ನೋದಷ್ಟೇ ಅಲ್ಲದೆ ಇಷ್ಟಪಟ್ಟು ನಂತರ ಮದುವೆ ಆದರೂ ಅನ್ನೋದಷ್ಟೇ ಅಲ್ಲದೆ ಆ ನಂತರದ ಒಂದು ಫ್ಯಾಮಿಲಿ ಜರ್ನಿ ಅನ್ನೋದೇನಿದೆ ಅದು ನಮಗೆ ಯಾ ಆ ಕಂಪ್ಯಾರಿಸನ್ ಪ್ರಾಬಬ್ಲಿ ಅದರಿಂದ ಬಂದಿರಬಹುದು ಅಮೃತಧಾರೆ ಕಂಪ್ಯಾರಿಸನ್ ಅಂದರೆ ಅಲ್ಲಿ ಮ್ಯಾರಿಡ್ ಲೈಫ್ ಅಂತ ಹೇಗಿದೆಯಾ ಅದನ್ನು ಅವ್ರು ತುಂಬ ಚೆನ್ನಾಗಿ ತೋರಿಸಿದ್ರು ಆ ನಂತರ ಇವಾಗ ನಮ್ಮ ಸಿನಿಮಾದಲ್ಲಿ ಆ ಒಂದು ಜರ್ನಿ ಇದ್ದಂದ ಅದನ್ನ ರಿಲೇಟ್ ಮಾಡ್ಕೊತಿದ್ದಾರೆ ಅಂದಾಗ ಇಟ್ಸ್ ನೈಸ್ ಅಂದರೆ ಒಳ್ಳೆಯ ಸಿನಿಮಾ ಗೋಲಿಸಿದಾಗ ಯಾವಾಗಲೂ ಖುಷಿಯೇನಲ್ಲ ಸೊ ಅಂದರೆ ಅಫ್ಕೋರ್ಸ್ ಅಮೃತಧಾರೆ ಇಷ್ಟವಾದ ಸಿನಿಮಾ ಬಟ್ ಆ ಒಂದು ಜಾನರ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅದು ಒಂದು ಒಂದೊಳ್ಳೆ ಆದಮೇಲೆ ನಿನ್ನೆ ಓಪನಿಂಗಿನೇ ಒಂದಷ್ಟು ಕಡೆ ಹೌಸ್ಫುಲ್ ಆಗಿತ್ತು ಮಂಗಳೂರು ಮೈಸೂರು ಈ ಕಡೆ ಎಲ್ಲ ಮಾರ್ನಿಂಗ್ ಶೋ ಅನುಪಮ ನೋಡಿ ಅಲ್ಲಿಂದ ಪ್ರಸನ್ನ ಹೋಗಿದ್ವಿ ಪ್ರಸನ್ನ ಇಂದ ಜಿಟಿ ಬಂದ್ವಿ ಜಿಟಿಯಿಂದ ನೆಕ್ಸ್ಟ್ ಬರೆದಿ ಬೆಂಗಳೂರು ಅಂದರೆ ಕನಪುರ ರೋಡ್ ಕೋರಮೋದ್ ಸೊ ಇಲ್ಲೆಲ್ಲ ಹೋಗಿದ್ವಿ ಫುಲ್ ಹೌಸ್ ಇತ್ತು ಅಂಡ್ ಅಫ್ಕೋರ್ಸ್ ಆ ಫುಲ್ ಹೌಸ್ ಇದ್ದಾಗ ನಾವು ಹೋಗಿ ಅವ್ರಿಗೆ ಒಂದು ಕೈಂಡ್ ಜೆಸ್ಚರ್ ಅಷ್ಟೇ ಒಂದು ಥ್ಯಾಂಕ್ ಮಾಡೋಕೆ ಅಲ್ಲಿ ಅವರು ಅದೇ ಈಗ ಎಲ್ಲದಕ್ಕಿಂತ ತುಂಬ ಖುಷಿ ಕೊಡ್ತಿರೋದು ಎಲ್ಲ ಕಡೆ ನೋಡಿದವರೆಲ್ಲ ಹೇಳ್ತಿರ್ತಕ್ಕಂಥ ಮಾತುಗಳು ಆ್ಯಂಡ್ ಜನ ಸಬ್ಜೆಕ್ಟಿಗೆ ಕನೆಕ್ಟ್ ಆಗಿರೋ ರೀತಿ ಇವುಗಳು ನಮಗೆ ತುಂಬ ಅಂದರೆ ಹಿತ ಅನ್ನಿಸುತ್ತೆ ರೀಸೆಂಟ್ ಈಗ ಒಂದು ಕಂಟೆಂಟ್ ಹೇಳಿ ಆ ಕಂಟೆಂಟ್ ಅರ್ಥ ಆಗಿದೆ ಈಗ ಬರೀ ಫೈಟ್ ಚೆನ್ನಾಗಿದೆ ಸಾಂಗ್ಸ್ ಚೆನ್ನಾಗಿದೆ ಅಂದ್ಬಿಟ್ಟು ನಮಗೆ ಅದು ಸಮಾಧಾನ ಕೊಡೋಲ್ಲ ಕಂಟೆಂಟ್ ಬಗ್ಗೆ ಯಾವಾಗ ಜನ ಮಾತಾಡ್ತಾರೆ ದೆನ್ ಮೀನ್ಸ್ ನಾವು ತಲುಪ್ತಾ ಇದ್ದೀವಿ ಅಥವಾ ನಮ್ಮ ಉದ್ದೇಶ ತಲುಪಿದೆ ಅಂತ ಸರಿ ಇವತ್ತು ಅಂದ್ರೆ ರಿಲೀಸ್ ಆಗಿದ್ದೇನೆ ಇವತ್ತು ಔಷಧಿಗಳ ಹಾಕಿ ಒಳ್ಳೆ ರೆಸ್ಪಾನ್ಸ್ ಅಂತ ಪಡಿತಾ ಇದೆ ಈ ರೆಸ್ಪಾನ್ಸ್ ಮತ್ತೆ ನಮಗೆ ಯಾಕೆ ಬೇಜಾರ್ ಅಂದ್ರೆ ಸೊ ಯಾಕೆ ಬೇಜಾರ್ ಅಂದ್ರೆ ಅವಾಗಲೇ ಒಂದು ವಾಲ್ಯೂ ಮಾಡಿದ್ದಾರೆ ಬೇಜಾರು ಇದೆ ಅಂತ ಬೇಜಾರ್ ಇರೋದು ಅಂದ್ರೆ ಒಂದಷ್ಟು ಬರೀ ನಾವು ಬೇಡದ ವಿಷಯಗಳು ಅಥವಾ ಕೆಲವೊಂದು ಕಡೆ ನಮ್ಮನ್ನು ಮುಗ್ಸೋ ವಿಷಯಗಳು ಆ್ಯಂಡ್ ಅಲ್ಲಿ ತುಂಬ ದೊಡ್ಡ ಬೇಜಾರಿಲ್ಲ ಅದಕ್ಕಿಂತ ಏನಂದರೆ ಥಿಯೇಟ್ರ್ ಜನ ಬರ್ತಿಲ್ಲ ಅಂತ ಜನ ಬರ್ತಿಲ್ಲ ಥಿಯೇಟ್ರ್ ಮುಚ್ಚಿದೆ ಇದನ್ನು ಪದೇ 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 ಹೀಲ್ ಹೇಳಿ ಹೇಳಿ ಏನು ಈಗ ಇವರೆಲ್ಲ ಬಂದವರು ಜನ ತಾನೆ ಸೊ ಅಂದರೆ ಯಾವಾಗಲೂ ಒಂದು ಮಿಥಿ ಮೀರಿ ಕನ್ಸಿಡರ್ ಅದೇ ಸಿಚುವೇಶನಲ್ಲಿ ಇದೀವಿ ಬಟ್ ಅದನ್ನು ಹೇಳಿ ಹೇಳಿ ಇನ್ನೂ ಕುಗ್ಸೋದಕ್ಕಿಂತ ಬಟ್ ಸ್ಪೀಕ್ ಪಾಸಿಟಿವ್ ಒಳ್ಳೆಯ ವಿಷಯಗಳನ್ನ ಹರಡೋಣ ಥಿಯೇಟ್ರ್ ಮುಚ್ಚಿದೆ ಥಿಯೇಟ್ರ್ ಮುಚ್ಚಿದೆ ಅಂತ ಪ್ರಮೋಟ್ ಮಾಡೋದು ಥಿಯೇಟರ್ ಓಪನ್ ಇದೆ ಒಳ್ಳೆ ಸಿನಿಮಾ ಬಂದಿದೆ ಅಂತ ಪ್ರಮೋಟ್ ಇಲ್ಲ ಅದೇ ಪ್ರಾಬ್ಲಮ್ ಅದೇ ಫಾರ್ ಇನ್ಸ್ಟೆನ್ಸ್ ಜೆ ಪಿ ನಗರ ಸಿದ್ಧಲಿಂಗೇಶ್ವರ ಮೊನ್ನೆ ಸಂಜೆ ನಾಲ್ಕು ಗಂಟೆವರೆಗೂ ಕ್ಲೋಸ್ ಆಗಿತ್ತು ಓಪನ್ ಶೋ ಓಪನ್ ಯಾರು ಪ್ರಮೋಟ್ ಮಾಡಿಲ್ಲ ಲೀಸ್ಟ್ ಶೋ ಓಪನ್ ಆಗುತ್ತೆ ಎಕ್ಸಿಬ್ಯೂಟರ್ ನಮ್ಮ ತೇಟರ್ ಓಪನ್ ಆಗಿದೆ ಅಂತ ಹೇಳಿ ಹೇಳಲ್ಲ ಅದು ಪ್ರಾಬ್ಲಮ್ ಸೊ ಪಾಸಿಟಿವ್ ಥಿಂಗ್ ಸ್ಪ್ರೆಡ್ ಸಮ್ ಪಾಸಿಟಿವಿಟಿ ಸ್ಪ್ರೆಡ್ ಜಾಯ್ ಅಷ್ಟೇ ಅಷ್ಟೇ ಹೇಳೋದು ಅಂಡ್ ಈ ಒಂದು ಸಿನಿಮಾನೇ ನೋಡಿ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅಷ್ಟೇ ಇದೆ ಇದ್ರ ಒಂದು ಪ್ರೀತಿಯ ಪ್ರಪಂಚ ಪ್ರೀತಿನ ಹರಡಿ ಅಂತ ಅಂಡ್ ವೈಷಮ್ಯನ ಹರಡೋಕ್ಕಿಂತ ಪ್ರೀತಿನ ಹರಡೋದು ಸಮಾಜಕ್ಕೆ ಒಳ್ಳೆಯದಲ್ವ ಸೊ ದಟ್ ಇಸ್ ದ ಹೋಲ್ ಪಾಯಿಂಟ್ ಆಫ್ ಲವ್ಲಿ ಸೊ ಹಾಗೆ ಇದು ಮಾಡಿದಾಗ ಏ ಅಲ್ಲಿ ಥಿಯೇಟರ್ ಅಮ್ಮ ಹಂಗಮ್ಮ ಇನ್ನೊಂದು ಏ ಇತ್ತು ಸಾಕು ಲೆಟ್ಸ್ ಸ್ಟಾಪ್ ಕ್ರಿಬಿಂಗ್ ಅದು ನನ್ನ ಉದ್ದೇಶ ಆಗಿ ಸರ್ ಪ್ರೊಡ್ಯೂಸರ್ ಕಲೆಕ್ಷನ್ಸ್ ಎಲ್ಲ ಇದ್ದೀನಿ ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ಬಟ್ ಏನಂತ ಹೇಳಿದ್ರೆ ಸಿನಿಮಾ ಒಳಗಡೆ ಕಂಟೆಂಟ್ ಏನು ವಿದ್ಯಮಾನಗಳು ಒಳಗಡೆ ಇದೆ ಅದು ಜನರಿಗೆ ಅದು ಇಷ್ಟ ಆಗಿ ಅವರು ತುಂಬ ಎಂಜಾಯ್ ಮಾಡ್ತಾ ಇದ್ದಾರಲ್ಲ ಅದು ತುಂಬ ಖುಷಿಯಾಗ್ತಿದೆ ಸಿನಿಮಾ ಜನರು ಬೇರೆ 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 ಇದೆ ಅಂತ ನಾವು ಆಲ್ರೆಡಿ ಫಸ್ಟೇ ಹೇಳಿದ್ವಿ ಸೊ ಆ ಥರದ್ದು ನಾವು ಏನು ಎಕ್ಸ್ಪೆಕ್ ಎಕ್ಸೆಪ್ಟ್ ಮಾಡಿದ್ವಿ ಅದೇ ರಿಯಾಕ್ಷನ್ಸು ಜನರಿಂದ ಬರ್ತಾಯಿದೆ ಖುಷಿಯಾಗಿದ್ವಿ ಸರ್ ಏನು ತೊಂದರೆ ಇಲ್ಲ ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ ಚೆನ್ನಾಗಿ ಜಾಸ್ತಿ ಸರ್ ಈಗ ಸರ್ ನಾವು ಓ ಆರ್ ಸಿ ಸಿ ಕಾನ್ಸನ್ಟ್ರೇಟ್ ಮಾಡ್ತೇವೆ ಸರ್ ಇಲ್ಲಿ ಶೋಗಳು ಆಲ್ಮೋಸ್ಟ್ ಎಲ್ಲೆಲ್ಲ ಇನ್ಕ್ರೀಸ್ ಅವ್ರು ಮಲ್ಟಿಪ್ಲೆಕ್ಸಲ್ಲಿ ಅವರೇ ಇಂಟ್ರೆಸ್ಟ್ ಒಂದು ಇದು ಮಾಡ್ತಾ ಇದಾರೆ ಕೋರ್ಸಸ್ ಪ್ಲಾನ್ ಮಾಡ್ತೀವಿ ನಾವು ಅವೆಲ್ಲ ಅನೌನ್ಸ್ ಮಾಡಿದ್ರು ಟ್ವೆಂಟಿ ಫಸ್ಟ್ ಟ್ವೆಂಟಿ ಸೆಕೆಂಡ್ ಅಂತ ಅದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದೀವಿ ಸೊ ಇಪ್ಪತ್ತೊಂದರೊಳಗಡೆ ಇವ್ರು ನಿಟ್ಕೊಂಡು ಎಂಟರ್ ಸ್ಟೇಟ್ ರೌಂಡ್ ಓದ್ಬಿಟ್ಟು ಇವ್ರನ್ನ ಯು ಎಸ್ ಸಿ ಗಳಿಸೋ ಪ್ಲಾನಲ್ಲ ಸರ್ ಮಾಡ್ತಾ ಇದ್ದೀವಿ ಸರ್ ಸಿನಿಮಾದಲ್ಲಿರೋ ಒಂದು ವಿಷಯ ಅಂದರೆ ರಿವೀಲ್ ಮಾಡೋದು ರೀಸನ್ ಬಟ್ ಅಂದರೆ ಕಮರ್ಷಿಯಲ್ ಸಿನಿಮಾದಲ್ಲಿ ಆ ಒಂದು ವಿಷಯನ ಆ್ಯಡ್ ಮಾಡಿ ಅದು ಫಾರ್ ದ ಫಸ್ಟ್ ಟೈಮ್ ಅದ್ರ ಬಗ್ಗೆ ಡಾಕ್ಯುಮೆಂಟ್ರಿ ಬರುತ್ತೆ ಅದರ ಯಾವುದೋ ಬೇರೆ ಥರ ಸಿನಿಮಾದಲ್ಲಿ ಅದನ್ನು ಆ್ಯಡ್ ಮಾಡ್ತಾರೆ ಬಟ್ ಒಂದು ಈ ಥರದೊಂದು ದೊಡ್ಡ ಸಿನಿಮಾದಲ್ಲಿ ಆ ಥರದೊಂದು ವಿಷಯ ಅದನ್ನು ನೀವು ಒಪ್ಕೊಂಡಿದ್ದು ಮಾಡಿತ್ತು ಏನಾಗುತ್ತೆ ಸಿನಿಮಾ ಯಾವಾಗಲೂ ಹೇಳ್ತೀನಲ್ವಾ ಸಿನಿಮಾ ಇಸ್ ಅಚ್ ಪವರ್ಫುಲ್ ಮೀಡಿಯಮ್ ಇದ್ರ ಮೂಲಕ ಒಳ್ಳೆಯ ಸಂದೇಶನೂ ತುಂಬ ಚೆನ್ನಾಗಿ ಹೇಳಬಹುದು ಕೆಟ್ಟ ಸಂದೇಶನೂ ತುಂಬ ಚೆನ್ನಾಗಿ ಹೇಳ್ಬೋದು ಅಂಡ್ ಅದು ತುಂಬ ಚೆನ್ನಾಗಿ ಇನ್ಫ್ಲೂಯೆನ್ಸ್ ಮಾಡಬಲ್ಲದಂಥ ಶಕ್ತಿ ಸಿನಿಮಾಗುತ್ತೆ ಸೊ ಯಾವಾಗ ಒಂದಷ್ಟು ವಿಚಾರಗಳನ್ನ ನಾವು ಮಾತಾಡ್ದೇನೆ ಹೋಗ್ಬಿಡ್ತೀವಿ ಮಾ ಅದರ ಬಗ್ಗೆ ಡ್ರೆಲ್ ಮಾಡದೆ ಹೋಗ್ಬಿಡ್ತೀವಿ ಅದು ಹಾಗೆ ಹೈಡಿಂಗಲ್ಲಿ ಉಳಿದೋಗ್ಬಿಡುತ್ತೆ ಆ್ಯಂಡ್ ಅಂಥ ಒಂದು ಅಂದರೆ ಇದರಲ್ಲಿ ಅದು ಇದೆ ಅಲ್ಲ ಅದೇ ಮುಖ್ಯ ಉದ್ದೇಶ ಸಿನಿಮಾದಲ್ಲಿ ಸೊ ಆ ಇಂಟ್ರವಲ್ ಪಾಯಿಂಟ್ ಆದ ಮೇಲಿಂದ ಯಾಕೆ ಜನ ಟೋಟಲ್ ಇಂಟ್ರಾಫ್ ಸೈಲೆನ್ಸಲ್ಲಿ ಎಮೋಷನಲ್ ಆಗಿ ನೋಡ್ತಿದ್ದಾರೆ ಅಂದರೆ ಆ ಒಂದು ಕಂಟೆಂಟ್ ಇಲ್ಲ ಆ್ಯಂಡ್ ಯಾವಾಗಲೂ ಅಷ್ಟೇ ಸಿ ನಮಗೇನೋ ತೊಂದರೆ ಆಗೋದು ಹಿಂಗೆ ಈ ಕಾರಣ ತೊಂದರೆ ಆಯಿತು ಅಂತ ಗೊತ್ತಾದರೆ ಸರಿ ಗೊತ್ತಿಲ್ಲದೇ ತೊಂದರೆಗೆ ಸಿಕ್ಕಾಕೊಂಡು ನರಡ್ತಾ ಇದ್ದಾಗ ಅವಾಗ ಏನಂತೀರಿ ನೀವು ಅವರ ಭಾವನೆಗೆ ಏನಂತೀರಿ ಆ್ಯಂಡ್ ಯಾರಿಂದನೂ ಹೇಗೋ ಏನೋ ಸಮಸ್ಯೆ ಆದಾಗ ನಾವು ದೂಷಣೆ ಮಾಡೋದು ಬೇಕಾಗಿರೋದು ಕಲ್ಫ್ರಿಟ್ನೆ ಹೊರತು ವಿಕ್ಟಿಮ್ನಲ್ಲ ಸಂಸಾರ ಸಂಬಂಧ ಪ್ರೀತಿ ಅಂತ ಬಂದಾಗ ಇಲ್ಲಿ ನಂಬಿಕೆ ತುಂಬ ದೊಡ್ಡ ಫ್ಯಾಕ್ಟರ್ ಆಗಿದೆ ಆ್ಯಂಡ್ ನಂಬಿಕೆ ಇಲ್ಲದೇ ಇರೋ ಜಾಗದಲ್ಲಿ ಪ್ರೀತಿಯಾಗಲಿ ಸಂಬಂಧಗಳಾಗಲಿ ಉಳಿಯೋಲ್ಲ ಆ್ಯಂಡ್ ಆ ನಂಬಿಕೆ ಅನ್ನೋ ಫ್ಯಾಕ್ಟ್ರು ಈ ಒಂದು ವಿಷಯಕ್ಕೆ ಲೆಂಡ್ ಮಾಡಿ ಅಂದರೆ ಇರೋದು ಅದು ದಟ್ ಈಸ್ ದ ಹೋಲ್ ಎಕ್ಸ್ಪೀರಿಯೆನ್ಸ್ ಆಫ್ ಲವ್ಲಿ ಸೊ ಸಿನಿಮಾನ ನಾವು ಮೊದಲೇ ದಿವಸದಿಂದ ಹೇಳ್ತಿರೋದು ಈ ಥರದೊಂದು ಅಂಶ ನಾವು ಈ ತನಕ ಕಂಡಿರಲಿಲ್ಲ ಬೇರೆ ಸಿನಿಮಾಗಳಲ್ಲಿ ಈ ಈ ಸಿನಿಮಾದಲ್ಲಿ ಆ ಪೊಟೆನ್ಷಿಯಲ್ ಅಥವಾ ಈ ಸಿನಿಮಾದ ಶಕ್ತಿ ಅಂದರೆ ಬೇಸಿಕಲಿ ಆ ಒಂದು ಕಂಟಿನ್ಯೂನ ಸುತ್ತ ಇರ್ತಕ್ಕಂಥ ವಿಷಯ ಸೊ ದಟ್ಸ್ ನಮ್ಮ ಕಡೆಯಿಂದ ಒಂದು ಆನೆಸ್ಟ್ ಎಫರ್ಟ್ ಅಂತಹ ವಿಷಯಗಳನ್ನೂ ಚರ್ಚೆ ಆಗಬೇಕು ಇರಬೇಕು ಇಸ್ ಕಮರ್ಷಿಯಲ್ ಆ ವಿಷಯ ರೀಚ್ ಏನಂದ್ರೆ ಸಿನಿಮಾನ ಜಸ್ಟ್ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡೋ ಕಾಲ ಹೋಯಿತು ಸಿನಿಮಾ ನಾವು ಎಂತ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟ್ ಹೇಳೋ ರೀತಿ ಒಳಗಡೆ ಅದೊಂದು ಮಾಧ್ಯಮ ಎಂಟರ್ಟೈನ್ಮೆಂಟ್ ಮಾಧ್ಯಮ ಅದ್ರ ಜೊತೆಗೆ ಒಂದು ಒಳ್ಳೆಯ ಸಂದೇಶ ಸಮಾಜದಲ್ಲಿ ಇವತ್ತು ಏನು ನಡಿತಾ ಇದೆ ಅದು ಕನೆಕ್ಟ್ ಆಗಬೇಕು ಆವಾಗಲೇ ಸಿನಿಮಾಗೆ ಅದು ನಾವು ಇನ್ವೆಸ್ಟ್ ಮಾಡಿ ಇಷ್ಟೆಲ್ಲ ಎಫರ್ಟ್ ಹಾಕಿ ನಾವೇನು ಸಿನಿಮಾ ಮಾಡ್ತೀವಿ ಜನರಿಗೆ ಕನೆಕ್ಟ್ ಆಗಬೇಕು ಜನರಲ್ಲಿ ಇವಾಗ ಇವತ್ತು ನಿಮ್ಮ ನಿಮ್ಮನೆಯಲ್ಲೂ ಆ ಥರದ್ದೊಂದು ಇನ್ಸಿಡೆಂಟು ನಮ್ಮನೆಲ್ಲೂ ಆ ಥರದ್ದೊಂದು ಇನ್ಸಿಡೆಂಟು ಅದು ಕನೆಕ್ಟ್ ಆಗಬೇಕು ನಾವು ಏನೋ ಇಮ್ಯಾಜಿನರಿ ಕಾನ್ಸೆಪ್ಟ್ನ ತೊಗೊಂಬಂದು ಸಿನಿಮಾ ಮಾಡಿದಾಗ ಅದು ಎಂಟರ್ಟೈನ್ಮೆಂಟ್ ಆಗುತ್ತೆ ಈ ಒಂದು ಸಬ್ಜೆಕ್ಟು ಅದು ಜನ್ರಿಗೆ ರೀಚ್ ಆಗಬೇಕು ಜನ್ರಿಗೆ ಕನೆಕ್ಟ್ ಆಗಬೇಕು ಸಮಾಜಕ್ಕೆ ಹತ್ರ ಇರಬೇಕು ಭಾವನೆಗಳಿಗೆ ಹತ್ರ ಒಂದು ಒಂದು ಪರ್ಸೆಂಟ್ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಈ ಸಿನಿಮಾ ನೋಡಿದ ಮೇಲೆ ಒಂದು ಪ್ರೀತಿ ಮಾಡೋ ರೀತಿ ಆಗಿರ್ಬೋದು ಇವತ್ತಿನ ಬೆಳವಣಿಗೆ ನೋಡ್ತಾ ಇದೆ ನೆಗೆಟಿವಿಟಿ ಬೆಳವಣಿಗೆ ಡೈವರ್ಸ್ ಅದು ಇದು ಆಳ್ಮುಳು ಅಂತ ಏನೇನಿದೆ ಸಿನಿಮಾ ಮೇಲೆ ಒಂದು ಫ್ರೆಶ್ ಮೂಡ್ ಕ್ರಿಯೇಟ್ ಆಗುತ್ತೆ ಗಂಡ ಹೆಣ್ತಿರೋ ಲವ್ ಹೆಂಗಿರುತ್ತೆ ಆ ದತ್ತಣ್ರದ್ದು ಒಂದು ಎಮೋಷನ್ಸ್ ಆ ಒಂದು ಕಾನ್ಸೆಪ್ಟ್ ಇಟ್ಟಿರೋದೆ ಏಜ್ಡ್ ಪರ್ ಪರ್ಸನ್ಸು ಇವತ್ತು ಪ್ರೀತಿ ಒಳಗಡೆ ಯಾವ ಥರ ಮುಳುಗಿ ಪ್ರೀತಿ ಯಾವ ಥರ ಅಕ್ಸೆಪ್ಟ್ ಮಾಡಿಕೊಂಡು ಒರಿಜಿನಲ್ ಪ್ರೀತಿಗೆ ಏನು ರೆಸ್ಪೆಕ್ಟ್ ಕೊಡ್ತಾರೆ ಒಲವು ಅಂತ ಹೇಳಿದ್ರು ನಮ್ಮ ದತ್ತಣವರು ಅದು ಕಾಣಿಸುತ್ತಲ್ಲ ಸಿನಿಮಾದಲ್ಲಿ ಅದು ನಮ್ಮ ಖುಷಿ ಸೊ ಬರೀ ಎಂಟರ್ಟೈನ್ಮೆಂಟ್ಗೋಸ್ಕರ ಸಿನಿಮಾ ಅಲ್ಲ ಇದು ಒಂದು ಫ್ರೆಶ್ ಮೂಡು ಒಂದು ಒಳಗಡೆ ಬಂದು ಕನೆಕ್ಟ್ ಆಗಬೇಕು ಜನ ಹೌದಪ್ಪ ಇದು ನಮ್ಮ ಜೀವನದಲ್ಲಿ ನಡೆದುಬಿಟ್ರೆ ಅನ್ನೋ ಒಂದು ಪ್ರಕಾಶನ್ಸ್ ಇರಬೇಕು ಹಂಗಾಗಿ ಆ ಸಿನಿಮಾ ಈ ಥರ ಮಾಡಿದ್ರು ಕಮರ್ಷಿಯಲ್ ಆಸ್ಪೆಕ್ಟ್ ನೋಡೋಲ್ಲ ನಾವು ಸಿನಿಮಾದಲ್ಲಿ ಕೋರ್ಸ್ ಸಿನಿಮಾ ಇಸ್ ಅನ್ ಎಂಟರ್ಟೈನ್ಮೆಂಟ್ ಮೀಡಿಯಂ ಇಲ್ಲ ಅಂತ ಅಂದರೆ ಆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದಷ್ಟು ವಿಚಾರಗಳನ್ನ ಹೇಳಿದಾಗ ಅದು ಹಲವಾರು ಇನ್ನಸೆಂಟ್ ಮನಸ್ಸುಗಳನ್ನು ತಲುಪುತ್ತೆ ತಲುಪಬೇಕು ಆ್ಯಂಡ್ ಆ ಶಕ್ತಿ ಸಿನಿಮಾಗಿರೋದ್ರಿಂದ ಅದನ್ನ ನಾವು ಬಳಸ್ಕೋಬೇಕು ಸೊ ಆ ಒಂದು ಪ್ರಯತ್ನ ಓಕೆ ಥ್ಯಾಂಕ್ ಯು